ಹಾಯ್, ಹಲೋ, ನಮಸ್ಕಾರ. As usual it's yours Karthik. ಸ್ನೇಹಿತರೆ, ಸೊ ನಿನ್ನೆ ಕಾಂಗ್ರೆಸ್ ಪಕ್ಷದವರು ಏನೋ ಗ್ಯಾರಂಟಿನ ಕಡ್ದು ಕಟ್ಟೆ ಹಾಕಿದ್ದೀವಿ ಅಂದ್ಬಿಟ್ಟು ಮಹಿಳಾ ಸಮಾವೇಶ ಅಥವಾ ಗ್ಯಾರಂಟಿ ಸಮಾವೇಶ ಅಥವಾ ಜನಗಳನ್ನ ಹಾಳು ಮಾಡಿದಂಥ ಈ ಗ್ಯಾರಂಟಿಗಳ ಬಗ್ಗೆ ಏನು ಮಾತಾಡ್ತಾಯಿದ್ರು ಮಾತಾಡ್ತಾಯಿದ್ರು ಈ ಬುರುಡೆ ಶಿವಕುಮಾರ ಬುರುಡೆ ಬಿಟ್ಕೊಂಡು ಬುರುಡೆ Shivu alias C D Shivu alias ಉಪಮುಖ್ಯಮಂತ್ರಿ ಅಲಿಯಾಸ್ ಬೆಂಗಳೂರು ಉಸ್ತುವಾರಿ ಅಲಿಯಾಸ್ ನಗರಾಭಿವೃದ್ಧಿ ಬೆಂಗಳೂರಿಗೆ ಮಾತ್ರ ಸೀಮಿತದಂಗೆ ಅಣ್ಣ ಶುರು ಮಾಡ್ಕೊಂಡ ಅಣ್ಣ ಇತಿಹಾಸನ. ಇಂದಿರಾ ಗಾಂಧಿಯವರು ಏನಂತ ಅದು ದೇಶಕ್ಕೆ ಪ್ರಾಣ ಕೊಟ್ಟರು, ರಾಜೀವ್ ಗಾಂಧಿಯವರು ದೇಶಕ್ಕೆ ಪ್ರಾಣ ಕೊಟ್ಟರು, ಬಿ ಜೆ ಪಿ ಅವರಿಂದ ಇದನ್ನು ಸಾಧ್ಯನಾ, ಅದು ಇದು ಅಂತ ಬುರುಡೆ ಬಿಟ್ಟ ಅಣ್ಣ ನೆನ್ನೆ. ಆಮೇಲೆ ಸೋನಿಯಾ ಗಾಂಧಿ ಎರಡು ಬಾರಿ ಸೋನಿಯಾ ಎರಡು ಬಾರಿ ತ್ಯಜಿಸ್ಬಿಟ್ಲು, ಕಡ್ದು ಕಟ್ಟೆ ಹಾಕ್ಬಿಟ್ಲು, ಗೊತ್ತಲ್ಲ ಒಂದು ಬಾಡಿ ಸ್ಟೈಲು ಅದು ಇದು ಬಾಡಿ ಲ್ಯಾಂಗ್ವೇಜು ಗೊತ್ತಲ್ಲ, ಅವ್ರು ಯಾರ ಜೊಟ್ಟಿಗಿದ್ರು ಅದೆಲ್ಲ ಇರಲಿ ಇತಿಹಾಸ. ನಾನು ಹೇಳೋದು ಅಪ್ಪ ಸಿ ಡಿ ಶಿವು, ಇತಿಹಾಸದಾನ ತಿಳ್ಕೊಂಡು ಮಾತಾಡು, ಇತಿಹಾಸ ತಿಳಿದ್ಕೊಳ್ದೇ ಇರೋ ಶಿವು ಅಂತ ಮಾ ಇರೋದ್ರಲ್ಲಿ ನೀನು ಬೆಟರು ಕಾಂಗ್ರೆಸ್ಸಲ್ಲಿ ಅಂತ ಅನ್ಕೊಂಡಿದ್ದೆ. ಇವಾಗ ನೀವು ಆರ್ ಅನ್ಫಿಟ್ಟು ಬುರುಡೆ ಶಿವ ಆಗ್ಬಿಟ್ಟಿದ್ಯಾ. ಇಂದಿರಾ ಗಾಂಧಿ ಅವಳು ಮಾಡಿದ ಪಾಪಕ್ಕೆ ಅವಳು ಸತ್ಲು, ಆಯಿತಾ. ಉಳುವವನ ಒಡೆಯ, ನಾನೇನೋ ಗ್ರೇಟ್ ಇದು ಅಂದ್ಕೊಬಿಟ್ಟಿದ್ದೆ ಓದ್ಬೇಕಾರೆಲ್ಲ, ಹಂಗೆ ತುಂಬಿಟ್ಟಿದ್ರಿ ನೀವು. ಆದರೂ ಇತಿಹಾಸ ಹೇಳ್ತೀನಿ ಕೇಳು. ಒಂದು ಏನು, ನನ್ನ ಹತ್ರ ಐವತ್ತು ಎಕರೆ ಜಮೀನಿರುತ್ತೆ, ನಾನು ಗುತ್ತಿಗೆ ಕೊಡ್ತೀನಿ. ನಾನು ಯಾರ್ಯಾರನ್ನ ಅಪಾಯಿಂಟ್ ಮಾಡಿರ್ತೀನೋ ಅಥವಾ ಒಬ್ಬನ್ನೇ ಇಟ್ಕೊಂಡಿರ್ತೀನೋ ಅವನಿಗೆ ಪೂರ್ತಿ ಹೋಗ್ಬಿಡೋದಂತೆ, ನಾನು ಬರ್ಬಾತಾಗ್ಬಿಡುತ್ತಂತೆ. ಇದು ಜಾಸ್ತಿ ಬ್ರಾಹ್ಮಣರು ಅವರೆಲ್ಲ ಇದ್ದರು. ಆ ಬ್ರಾಹ್ಮಣರು ಶಾಪನೇ ಅವಳನ್ನ ಅಟ್ಲೀಸ್ಟ್ ಬಾಡಿ ಸಿಕ್ತು, ಬಿ ಇನ್ನೂ ಬೀಕರ್ ಭೀಕರವಾಗಿ ಸಾಯ್ಬೇಕಿತ್ತು ಅವಳು ಮಾಡಿರೋ ಪಾಪಕ್ಕೆ. ಗೋಲ್ಡನ್ ಟೆಂಪಲ್ಗೆ ಮಿಲ್ಟ್ರಿನ ನುಗ್ಸಿದ್ಲು, ಅದಕ್ಕೆ ಅವಳು ಹಂಗೆ ಸತ್ಲು, ಆಯಿತಾ. ಅದಕ್ಕೆ ಅದನ್ನ ಯಾವುದಪ್ಪ ದೇಶಕ್ಕೋಸ್ಕರ, ನನ್ನ ಪ್ರಕಾರ ದೇಶಕ್ಕೂ ಅಲ್ಲ ಇನ್ನೊಂದಕ್ಕೂ ಅಲ್ಲ, ಅವಳು ಮಾಡಿದ ಪಾಪಕ್ಕೆ ಅವಳು ಉಂಡ್ಲು, ಆಯಿತಾ. ನೀನು ಮಾಡಿರೋ ಪಾಪಕ್ಕೆ ನೀನು ಉಣ್ತೀಯ, ನಾನು ಮಾಡಿರೋ ಪಾಪಕ್ಕೆ ನಾನು ಉಣ್ತೀನಿ. ಇನ್ನು ಸಂಜಯ್ ಗಾಂಧಿ ಮಾಡಬಾರ್ದೆಲ್ಲ ಮಾಡ್ದ. ಕರ್ನಾಟಕದಲ್ಲಿ ಹಿರಿಸಾವೆ ಅಣ್ಣಯ್ಯ ಅನ್ನೋ ಒಬ್ಬ ಗ್ರೇಟೆಸ್ಟ್ ವ್ಯಕ್ತಿಗೆ ಅವನು ಮುಖ್ಯಮಂತ್ರಿ ಕೊಡಲಿಲ್ಲ, ಅವನು ಪ್ಲೇನ್ ಆಕ್ಸಿಡೆಂಟಲ್ಲಿ ಸತ್ತ ಅವನು ಸಂಜಯ. ಇನ್ನು ರಾಜೀವ ಹೇಳಿದ್ರಲ್ಲಪ್ಪ, ಆರ ಅವನು ಸಾಯ್ಬೇಕಾದ್ರೂ ಪಾಪ ಆ ಅಜ್ಜಿ ಬಂದಾಗ ಬೇಡ ಅಂತ ಕಳ್ಸಿದ್ರೆ ಏನೋ ಅಜ್ಜಿ ಅಂದ್ಬಿಟ್ಟು ಕರ್ಕೊಬಂದು ಹಾಕಿಸ್ಕೊಂಡು ಸತ್ತಿ ಬಾಡಿ ಛಿದ್ರ ಛಿದ್ರ ಆಗೋಯ್ತು. ಇವ್ರು ಮೂರು ಜನ ಸತ್ತಿರೋದು ಇನ್ನೂ ಭೀಕರವಾಗಿ ಹೋಗ್ಬೇಕಿತ್ತು ಅವ್ರು ಮಾಡಿರೋ ಪಾಪಗಳಿಗೆ. ಅಪ್ಪಿ ತಪ್ಪಿ ಅವ್ರು ಏನೋ ಒಂದು ಇದು ಇದರಲ್ಲಿ ಅವ್ರ ಬಾಡಿಗಳೆಲ್ಲ ಸಿಕ್ತು. ಸಂಜಯನ ಬಗ್ಗೆ ಹೇಳ್ತಾರೆ, ಅವ್ರ ಅವ್ವನೇ ಕೊಲ್ಸಿದ್ಲು ಮಾಡಿದ್ಲು, ನಮಗೆ ಇತಿಹಾಸ ಇದು, ಆಯಿತಾ. ನೀನು ಬುರುಡೆ ಬಿಟ್ಕೊಂಡು ಇದಕ್ಕಿಂತ ತುಂಬ ಜನ ಪ್ರಾಣ ಕೊಟ್ಟಿರೋರು ಬಿ ಜೆ ಪಿಲಾಗಲಿ ಜೆ ಡಿ ಎಸ್ಸಲ್ಲಾಗಲಿ, ಈ ನಿಮ್ಮ ರಾಜಕೀಯ ಏತರ ಇದು ಬಿಟ್ಟು ಮಾಡಿರೋರು ತುಂಬ ಜನ ಇದ್ದಾರೆ. ನೀನು ಬುರುಡೆ ಶಿವ ಆಗಬೇಡ ದಯವಿಟ್ಟು. ಬುರುಡೆ ಬುರುಡೆ ಬಿಟ್ಕೊಂಡು ನೀನು ಈಗ ಆಲ್ರೆಡಿ ಬುರುಡೆ ಕಾಂಗ್ರೆಸ್ ಆಗಿದೆ, ಲಂಗೋಟಿ ಥರ ಮೂರು ಕಡೆ ಅಳ್ಳಾಡಿಸ್ತಿದ್ದೀರಾ, ಅದು ಇನ್ನು ಮುಂದೆ ಇರೋದಿಲ್ಲ. ಅದನ್ನು ಬಿಟ್ಬಿಟ್ಟು ದೇಶಕ್ಕೆ ಏನು ಮಾಡಿದ್ರು, ಏನು ಮಾಡಿದ್ದಾರೆ ಇವ್ರು ದೇಶಕ್ಕೆ? ಲೂಟಿ ಹೊಡೆದವ್ರು ಎಪ್ಪ ಅರವತ್ತು ನಲ್ವತ್ತು ವರ್ಷದಲ್ಲಿ ಆನ್ ಆ್ಯಾವ್ರೇಜ್ ತಗೊಂಡ್ರೆ ಎಲ್ಲ ರಾಜ್ಯದಲ್ಲೂ ಆಳಿದ್ದಾರೆ, ಲೂಟಿ ಹೊಡೆದಿದ್ದಾರೆ. ನೆಹರು ಅಂತ ಅಯೋಗ್ಯನ ಪ್ರಧಾನಮಂತ್ರಿ ಮಾಡ್ದಂಥ ನಮ್ಮ ಗಾಂಧೀಜಿ. ಹ್ಞೂ ಇದನ್ನ ಎಲ್ಲ ನಾವು ಸಹಿಸ್ಕೊಬಂದು ಇವರು ಯಾರು ಅವ್ರ ಹೆಸ್ರೇನು ಪಾಪ ಜಮ್ಮು ಕಾಶ್ಮೀರಕ್ಕೆ ಹೋಗ್ತಾಯಿದ್ರೆ ಅಲ್ಲಿ ಕೊಲೆ ಆದಂಥ ಇವರು ಉಪಾಧ್ಯಾಯರು. ಹಾಂ, ಇವನ್ನೆಲ್ಲ ನಾವು ಸಹಿಸ್ಕೊಂಡು ಬಂದಿದ್ದೀವಿ. ಎರಡೆರಡು ಕಾನೂನು, ಎರಡೆರಡು ದೇಶ, ನಿಂದು ಒಂದು ಪಕ್ಷ, ನೀನು ಒಬ್ಬ ಉಪಮುಖ್ಯಮಂತ್ರಿ. ಥೂ ನಿನ್ನ ಯೋಗ್ಯ ನಿಮ್ಮ ಯೋಗ್ಯತೆಗೆ. ಅಪ್ಪ ಶಿವಕುಮಾರ್ ಅಣ್ಣ, ದಯವಿಟ್ಟು ಬುರುಡೆ ಬುರುಡೆ ಬಿಡಬೇಡ ಕಣಣ್ಣ. ಇತಿಹಾಸ ಇವತ್ತು ಚೆನ್ನಾಗಿ ಓದ್ಕೊಂಡಿದ್ದೀವಿ. ನೀನು ಏನೇ ಹೇಳಿದ್ರು ಅದು ಬುರುಡೆ ಶಿವು ಅಂತಲೇ ಖ್ಯಾತಿ ಆಗ್ತೈತೆ ಈಗ. ಇನ್ನೊಂದು ಸಲ ದಯವಿಟ್ಟು ಅವ್ರು ದೇಶಕ್ಕೆ ಕೊಟ್ಟರು ಇನ್ನೊಂದಕ್ಕೆ ಕೊಟ್ಟರು ಅಲ್ಲ, ಅವ್ರು ಮಾಡಿರೋ ಪಾಪಕ್ಕೆ ಅವರು ಹೀನಾಯವಾಗಿ ಇನ್ನೂ ಬೇರೆ ರೀತಿ ಸಾಯ್ಬೇಕಿತ್ತು, ಸಾಯಲಿಲ್ಲ. ನಾನು ಮಾಡಿ ನಾನು ಏನು ಮಾಡ್ತೀನಿ ಅದನ್ನು ನಾನು ಉಣ್ತೀನಿ. ನೀನು ಮಾಡಿದ್ರು ನೀನು ಉಣ್ತೀಯ, ಉಣ್ತಿದ್ಯಾ, ಇನ್ನು ಮುಂದೆ ಉಣ್ಬೇಕು. ನಾವು ಮಾಡಿರೋದನ್ನು ನಾವು ಮಾಡಿರೋದನ್ನು ನಾವೇ ಉಣ್ಬೇಕು. ಏನಾಗಬೇಕೋ ಅದು ಆಗಲೇಬೇಕು. ಇನ್ನು ಸೋನಿಯನ್ ಬಗ್ಗೆ ಹೇಳಿದ್ಯಾ ಏನಂತ, ಎರಡು ಬಾರಿ ದೇಶದ ಪ್ರಧಾನಮಂತ್ರಿ ಅವಕಾಶ ಇತ್ತು, ಅವಳು ವಿದೇಶಿ ಮಹಿಳೆ, ಬಿಟ್ಬಿಡೋರಾಳ ಅವಳು. ಹಾಂ, ನೀನೇನೋ ಕುರುಬ ರಾಮಯ್ಯನಿಗೆ ಬಿಟ್ಬಿಟ್ಟು ಕುರುಬ ಸಿದ್ದರಾಮಯ್ಯನಿಗೆ ಬಿಟ್ಬಿಟ್ಟು ನಮ್ಮ ಅವ್ವ ಹೇಳಿದ್ಲು ಅಪ್ಪ ಹೇಳಿದ್ಲು ಅಂತ ಕೂತಿದ್ಯಾ. ಅವಳು ಬಿಟ್ಬಿಡೋ ಮಗಳ ಅವಳು. ಅವಳಿಗೆ ಅದು ಕಾನೂನಲ್ಲಿ ಅವಕಾಶ ಇರಲಿಲ್ಲ. ಅವತ್ತೂ ರಾಷ್ಟ್ರಪತಿ ಆಗಿದ್ದು ಇದೇ ನಮ್ಮ A P J Abdul Kalam ಅವರು. ಅದಕ್ಕೆ ಪಪೆಟ್ ಆಗಿರ್ತಕ್ಕಂಥವನ್ನ ಆಯ್ಕೆ ಮಾಡ್ಕೊಂಡ್ರಲ್ಲ ಮನಮೋಹನ್ ಸಿಂಗ್ ಅವ್ರು ಬಿಡಿ, ಅವ್ರ ಕಾಲ್ದೊಳಗೂ ನೀವು ಯಾರೂ ಸಮ ಇಲ್ಲ, ಅವ್ರಿಗೆ ಅವ್ರು ಮಾಡೋ ಅಂಥ ಹೇಲ್ಗೂ ಯಾರೂ ಸಮ ಇಲ್ಲ. ಅದನ್ನ ನಾನು ಒಪ್ಕೋತೀನಿ. ಕಾಂಗ್ರೆಸ್ ಪಕ್ಷದಲ್ಲಿ ನೀವು ಏನು ಮರ್ಯಾದೆ ಕೊಟ್ರಿ ಅವ್ರಿಗೆ, ಏನು ಮಾಡಿದ್ರಿ ಸತ್ತೋದಾಗ, ಅವೆಲ್ಲ ಇತಿಹಾಸ ಆಯಿತಾ. ಹಿಂಗೆ ಬುರುಡೆ ಬಿಟ್ಕೊಂಡು ಬುರುಡೆ ಶಿವನ್ ಥರ ಆಡಬೇಡಪ್ಪ. ಬುರುಡೆ ಶಿವ ಶಿವರಾಮಯ್ಯ ಶಿವಣ್ಣವರೇ, ದಯವಿಟ್ಟು ಸುಳ್ಳು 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 ಹಸಿ ಸುಳ್ಳನ್ನ ಹೇಳ್ಬೇಡಿ. ಜನಕ್ಕೆ ಇತಿಹಾಸ ಗೊತ್ತು. ಈಗ ಸೋಕಾಳ್ ದೇಶದ ಪಪ್ಪುನ ಎಪ್ಪತ್ತೇಳನೇ ಬಾರಿ ರೀಲಾಂಚ್ ಮಾಡೋಕ್ಕೆ ಹೋಗ್ತಿದ್ದೀರಾ, ಅದು ಕೂಡ ಆಗ್ತಾಯಿಲ್ಲ ನಿಮ್ಮ ಕೈಲಿ, ಅವ್ನು ರೀಲಾಂಚು ಆಗಲ್ಲ. So this is the real facts of life, real facts of history, real facts of Indian history. ದಯವಿಟ್ಟು ಗೊತ್ತಿಲ್ಲ ಅಂದರೆ ಯಾರು ಇಟ್ಕೊಂಡಿದೆಯಲ್ಲ ಅಯೋಗ್ಯರನ್ನ, ಅವ್ರನ್ನ ಕರೆದು ಕೇಳ್ಕೊಳಪ್ಪ. ಬುರುಡೆ ಶಿವಣ್ಣ ಅವರೇ, ದಯವಿಟ್ಟು ಸುಳ್ಳು ಹೇಳೋ ಅಂತ ಶಿವಣ್ಣ ಅವರು ಆಗಬೇಡಿ. ನಮಸ್ಕಾರ ಸ್ನೇಹಿತರೆ, as usual it's yours Karthik.